ಸೌದಿಯ ರಾಷ್ಟ್ರೀಯ ಪ್ರವಾಸೋದ್ಯಮ ಬ್ರ್ಯಾಂಡ್ ಸೌದಿ ವೆಲ್ಕಮ್ ಟು ಅರೇಬಿಯಾ ತನ್ನ ಅತ್ಯಂತ ಪ್ರೀತಿಯ ಅನುಭವ ಪ್ರದರ್ಶನ ಸ್ಪೆಕ್ಟಾಕ್ಯುಲರ್ ಸೌದಿಯನ್ನು ಭಾರತದಲ್ಲಿ ಎರಡನೇ ಬಾರಿಗೆ ಮರಳಿ ತರುತ್ತಿರುವುದರಿಂದ ಹಾರ್ಟ್ ಆಫ್ ಅರೇಬಿಯಾ ಈ ತಿಂಗಳು ಭಾರತದಾದ್ಯಂತದ ವಿಸ್ಮಯಗೊಳ್ಳಲಿದೆ. ತನ್ನ ಹೆಜ್ಜೆ ಗುರುತನ್ನು ವಿಸ್ತರಿಸುತ್ತಾ 2025ರ ಆವೃತ್ತಿಯು ನವೆಂಬರ್ 21ರಿಂದ 23ರವರೆಗೆ ಮುಂಬೈ, ದೆಹಲಿ, ಬೆಂಗಳೂರು, ಅಹಮದಾಬಾದ್ ಮತ್ತು ಹೈದರಾಬಾದ್ನ ಐದು ಭಾರತೀಯ ನಗರಗಳಲ್ಲಿ ಏಕಕಾಲದಲ್ಲಿ ತೆರೆದುಕೊಳ್ಳಲಿದೆ. ಕಳೆದ ವರ್ಷ ಮುಂಬೈನಲ್ಲಿ ಯಶಸ್ವಿ ಚೊಚ್ಚಲ ಪ್ರವೇಶದ ನಂತರ ಸ್ಪೆಕ್ಟಾಕ್ಯುಲರ್ ಸೌದಿ ಇನ್ನು ಭವ್ಯವಾದ ಭರವಸೆಯೊಂದಿಗೆ ಮರಳುತ್ತದೆ. ಸಂದರ್ಶಕರನ್ನು ಪರಿಚಿತ ಸ್ಥಳಗಳಿಂದ ದೂರ ಮತ್ತು ನೇರವಾಗಿ ಪ್ರತಿಬಿಂಬಿತ ಭೂದೃಶ್ಯಗಳು, ಮರುಭೂಮಿ, ಮಧುರ ಮತ್ತು ಸೌದಿ ಕಾಫಿಯ ಸ್ಪಷ್ಟ ಪರಿಮಳದ ಜಗತ್ತಿಗೆ ಸಾಗಿಸುತ್ತದೆ. ಮುಂಬೈನ ಫೀನಿಕ್ಸ್ ಪಲ್ಲಾಡಿಯಂನ ಐಷಾರಾಮಿ ಕಾರಿಡಾರ್ಗಳಿಂದ ದೆಹಲಿಯ ಸೆಲೆಕ್ಟ್ ಸಿಟಿ ವಾಕ್, ಬೆಂಗಳೂರಿನ ಲುಲು ಮಾಲ್, ನೆಕ್ಸಸ್ ಅಹಮದಾಬಾದ್ ಒನ್ ಮಾಲ್ ಮತ್ತು ಹೈದರಾಬಾದ್ನ ಶರತ್ ಸಿಟಿ ಮಾಲ್ರವರೆಗೆ 3 ದಿನಗಳ ಈ ಕಾರ್ಯಕ್ರಮವು ಸೌದಿಯ ಸಂಸ್ಕೃತಿ, ಪಾಕಪದ್ಧತಿ ಮತ್ತು ಸೃಜನಶೀಲತೆಯನ್ನು ಅರ್ಧ ನೃತ್ಯಗಾರರ ತಲ್ಲೀನಗೊಳಿಸುವ ಬಹುಸಂವೇದನಾ ಅನುಭವಗಳು ಮತ್ತು ಎಲ್ಲರಿಗೂ ಅರೇಬಿಕ್ ಕ್ಯಾಲಿಗ್ರಫಿ ಕಾರ್ಯಾಗಾರಗಳ ಮೂಲಕ ಜೀವಂತಗೊಳಿಸುತ್ತದೆ.
Afternoon. This today's event has been organized by Saudi Tourism for the awareness of the Saudi Arabian tourism, which has been explored in this 3 days in this Lulu Mall in Bangalore on this Friday, Saturday and Sunday. You people can visit the mall, explore the tourism of Saudi Arabia, and in this whole station they have organized so well that all the travel agencies, authorized travel agencies of Saudi Tourism, as well as Saudi Airline and Saudi Tashir also has been placed in the same platform, which you people come and visit Lulu Mall in Rajajinagar and explore the Saudi tourism and all. We have a lot of packages to explore things to be happen here, and it has been given a very good opportunity by the Saudi tourism to explore Saudi Arabia, and as well as it is helpful for the all the agents to visit here, all the passengers, those who wanted to visit Saudi Arabia, or it is not just only Hajj and Umrah Saudi has explored with beyond Saudi. So please do visit our counters and have a fruitful packages here. Thank you.